ಕರಾವಳಿಯಲ್ಲಿ ಕಾಂಗ್ರೆಸ್ಗೆ ಪ್ರತಿಕೂಲ ವಾತಾವರಣದ ಮಧ್ಯೆಯೂ ಪಕ್ಷ ಉತ್ತಮ ಸಾಧನೆ ಮಾಡಿರುವ ಬಗ್ಗೆ ತೃಪ್ತಿ ಇದೆ. ಟಿಕೆಟ್ ಬಳಿಕ ಮತದಾರರನ್ನ ಭೇಟಿಯಾಗಲು ಸಿಕ್ಕಿದ ಕೆಲವೇ ದಿನಗಳ ಕಾಲಾವಧಿಯಲ್ಲಿ ಜಿಲ್ಲೆಯ ಆರು ಪಾಯಿಂಟ್ ಒಂದು ಐದು ಲಕ್ಷ ಮತದಾರರ ಮನಸ್ಸನ್ನ ಗೆಲ್ಲಲು ಸಾಧ್ಯವಾಗಿರುವ ಬಗ್ಗೆ ಖುಷಿ ಇದೆ ಎಂದು ದಕ್ಷಿಣ ಕನ್ನಡ ಜಿಲ್ಲಾ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿಯಾಗಿದ್ದ ಪದ್ಮರಾಜ್ ಆರ್ ಪೂಜಾರಿ ಹೇಳಿದರು. ದಕ್ಷಿಣ ಕನ್ನಡ ಜಿಲ್ಲಾ ಕಾಂಗ್ರೆಸ್ ಕಚೇರಿಯಲ್ಲಿ ಬುಧವಾರ ಸೋಲಿನ ಬಳಿಕದ ಪ್ರಥಮ ಸುದ್ದಿಗೋಷ್ಠಿಯಲ್ಲಿ ಈ ಪ್ರತಿಕ್ರಿಯೆ ನೀಡಿದ ಇವರು, ಜಿಲ್ಲೆಯಲ್ಲಿ ಪಕ್ಷ ಸಂಘಟನೆಯನ್ನ ಬಲಗೊಳಿಸುವ ನಿಟ್ಟಿನಲ್ಲಿ ಮುಂದಿನ ಒಂದೂವರೆ ವರ್ಷದ ಅವಧಿಯಲ್ಲಿ ಬೂತ್ ಮಟ್ಟದಲ್ಲಿ ಸಂಘಟಿಸುವ ಕಾರ್ಯವನ್ನ ನಡೆಸುವುದಾಗಿ ಹೇಳಿದರು. ಬಿಜೆಪಿ ಅಭ್ಯರ್ಥಿ ಹಾಗೂ ಸಂಸದರಾಗಿ ಆಯ್ಕೆಯಾದಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟಾರನ್ನ ಅಭಿನಂದಿಸುವುದಾಗಿ ಹೇಳಿದ ಇವರು, ಜಿಲ್ಲೆಯ ಅಭಿವೃದ್ಧಿ ಹಾಗೂ ಕೋಮು ಸೌಹಾರ್ದಕ್ಕೆ ಒತ್ತು ನೀಡುವಂತಹ ನಿಟ್ಟಿನಲ್ಲಿ ನೂತನ ಸಂಸದರನ್ನ ಮುಂದೆಯೂ ಎಲ್ಲಾ ರೀತಿಯಲ್ಲಿ ಬೆಂಬಲಿಸಲು ಸದಾ ಸಿದ್ಧನಾದಾಗಿ ಹೇಳಿದ್ರು. ನೂತನ ಸಂಸದರು ಇತರ ಎಲ್ಲಾ ವಿಚಾರಗಳನ್ನ ಬಿಟ್ಟು ಜಿಲ್ಲೆಯ ಅಭಿವೃದ್ಧಿಯ ಮೂಲಕ ಸಾಮರಸ್ಯದ ಗತವೈಭವವನ್ನ ಮರಳಿ ತರುವಂತಹ ಪ್ರಯತ್ನ ಮಾಡಬೇಕು ಎಂದು ಪದ್ಮರಾಜ್ ಮನವಿ ಮಾಡಿದ್ರು. ಸಾಮಾನ್ಯ ಕಾರ್ಯಕರ್ತನಾಗಿದ್ದ ನನಗೆ ಗೌರವ ನೀಡಿ ಪಕ್ಷದ ಹಿರಿಯ ನಾಯಕರು ಟಿಕೆಟ್ ನೀಡಿದ್ದಾರೆ. ಪಕ್ಷದ ಕಾರ್ಯಕರ್ತರು ಹಗಲಿರುಳು ಕ್ಷೇತ್ರದಲ್ಲಿ ತನ್ನ ಗೆಲುವಿಗಾಗಿ ಶ್ರಮಿಸಿದ್ದಾರೆ. ಚುನಾವಣೆಯಲ್ಲಿ ಸೋಲು ಗೆಲುವು ಸಾಮಾನ್ಯ. ಜಿಲ್ಲೆಯಲ್ಲಿ ಸ್ಪರ್ಧೆಗೆ ಟಿಕೆಟ್ ಪಡೆಯುವ ಸಂದರ್ಭ ಇಲ್ಲಿ ಟಿಕೆಟ್ ಪಡೆಯುವುದು ವ್ಯರ್ಥ ಎಂಬ ಮಾತು ಕೇಳಿ ಬಂದಿತ್ತು. ಮತದಾರರನ್ನ ಸಂಪರ್ಕಿಸಲು ಸಿಕ್ಕಿದ ಕೆಲವೇ ದಿನಗಳಲ್ಲಿ ಕೆಲ ಕ್ಷೇತ್ರಗಳಿಗೆ ಕೆಲ ಗಂಟೆಯ ಸಮಯವನ್ನು ನೀಡಲು ಸಾಧ್ಯವಾಗಿರಲಿಲ್ಲ. ಆದರೆ ಪಕ್ಷದ ನಾಯಕರು, ಕಾರ್ಯಕರ್ತರು ಕೆಲಸ ಮಾಡಿದ್ದಾರೆ. ಹಿಂದಿನ ಅಭ್ಯರ್ಥಿಗಿಂತ ಹೆಚ್ಚಿನ ಮತಗಳನ್ನ ಪಡೆದ ಬಗ್ಗೆ ಹೆಮ್ಮೆ ಇದೆ ಎಂದು ಅವರು ಹೇಳಿದ್ರು. ಚುನಾವಣೆಯಲ್ಲಿ ನಾನು ಸೋತಿರಬಹುದು, ಆದರೆ ಪಕ್ಷದ ಕಾರ್ಯಕರ್ತರು ನನಗೆ ನೀಡಿದ ಬೆಂಬಲವನ್ನ ಮರೆಯುವಂತಿಲ್ಲ. ನಿನ್ನೆ ರಾಷ್ಟ್ರೀಯ ನಾಯಕರು ಕರೆ ಮಾಡಿ ಶ್ಲಾಘಿಸಿ ನನ್ನ ಸ್ಪರ್ಧೆ ಬಗ್ಗೆ ಫೈಟ್ ಲೈಕ್ ಎ ಲಯನ್ ಎಂದು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ರು. ನಾಯಕರು ಹಾಗೂ ಕಾರ್ಯಕರ್ತರ ವಿಶ್ವಾಸವನ್ನ ಉಳಿಸುವ ನಿಟ್ಟಿನಲ್ಲಿ ಮುಂದಿನ ದಿನದಲ್ಲೂ ಪಕ್ಷದಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸಲಿದ್ದೇನೆ ಎಂದರು. ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಹಾಗೂ ಮಿತ್ರ ಪಕ್ಷಗಳ ಸಾಧನೆ ಉತ್ತಮವಾಗಿದೆ. ಅಯೋಧ್ಯೆ ಅಯೋಧ್ಯೆ ಅಂತ ಬಿಜೆಪಿಯನ್ನ ಜನ ಅಯೋಧ್ಯೆಯಲ್ಲೇ ಸೋಲಿಸಿದ್ದಾರೆ, ಆದರೆ ಕರಾವಳಿಯಲ್ಲಿ ಬಿಜೆಪಿಯನ್ನ ಗೆಲ್ಲಿಸಿದ್ದಾರೆ. ಈ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ ಎಂದು ಪದ್ಮರಾಜ್ ಹೇಳಿದ್ರು. ಸೋಲಿನ ಕಾರಣದ ಕುರಿತಂತೆ ಸುದ್ದಿಗಾರರ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಪದ್ಮರಾಜ್, ಸೋಲಿನ ನೈತಿಕ ಹೊಣೆಯನ್ನ ನಾನೇ ಹೊತ್ಕೊಳ್ತೇನೆ, ಆದ್ರೆ ಅದಕ್ಕಾಗಿ ಸುಮ್ಮನಾಗುವುದಿಲ್ಲ, ಪಕ್ಷ ಸಂಘಟನೆಯನ್ನ ಬಲಗೊಳಿಸುವ ಕಾರ್ಯ ಮಾಡುವುದಾಗಿ ಹೇಳಿದ್ರು. ಯಾವ ರೀತಿಯಲ್ಲಿ ಮನೆಯ ಪ್ರತಿ ಸದಸ್ಯನನ್ನ ಸಂಘಟನಾತ್ಮಕವಾಗಿ ತಲುಪಲು ಸಾಧ್ಯ ಎಂಬುದನ್ನ ಬಿಜೆಪಿ ಪಕ್ಷ ಸಂಘಟನೆ ನೋಡಬೇಕು, ಒಳ್ಳೆಯದನ್ನ ಅನುಸರಿಸುವುದರಲ್ಲಿ ತಪ್ಪಿಲ್ಲ ಎಂದು ಸುದ್ದಿಗಾರರ ಪ್ರಶ್ನೆಯೊಂದಕ್ಕೆ ಪ್ರತಿಕ್ರಿಯಿಸಿದ್ರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮುಖಂಡರಾದ ಶಶಿಧರ್ ಹೆಗ್ಡೆ, ಶಾಹುಲ್ ಹಮೀದ್, ಶುಭೋದಯ ಅಲ್ವಾ, ಅಶ್ರಫ್, ಲ್ಯಾನ್ಸಿಲೋಟ್ ಪಿಂಟೋ, ಸಂಶುದ್ದೀನ್, ಅಬ್ದುಲ್ ಲತೀಫ್, ಅಬ್ದುಲ್ ಖಾದರ್, ಅಬ್ದುಲ್ ರಹೂಫ್, ಸುಹಾನ್ ಅಲ್ವಾ ಮೊದಲಾದವರು ಉಪಸ್ಥಿತರಿದ್ದರು.
ವಿಶೇಷವಾಗಿ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರನ್ನು ನಾನು ಕಾರ್ಯಕರ್ತರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ನಾನು ಅರ್ಪಿಸ್ತಿದ್ದೇನೆ.
ಚುನಾವಣೆ ಅಂದ ಮೇಲೆ ಸುದು ಸರ್ವೇ ಸಾಮಾನ್ಯ. ಬಹುಶಃ ಮಂಗಳೂರಿನ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣೆ ಎದುರಿಸಬೇಕಾದಂಥ ಸಮಯದಲ್ಲಿ, ನಾವು ಟಿಕೆಟ್ ಪಡೆಯುವಂಥ ಸಮಯದಲ್ಲಿ ಎಲ್ಲರಲ್ಲೊಂದಿತ್ತು, ಮಂಗಳೂರಿನಲ್ಲಿ ಟಿಕೆ ಟಿಕೆಟ್ ಪಡೆಯೋದು ವೇಸ್ಟ್, ಇಲ್ಲಿ ಗೆಲ್ಲುವಂತೂ ಸಾಧ್ಯವೇ ಇಲ್ಲ, ಭಾಳ ಅದ ಅಂತರದ ಮಾತುಗಳನ್ನು ಜನಗಳು ಆಡ್ತಾಯಿದ್ರು. ಬಹುಶಃ ನಮಗೆ ಸಿಕ್ಕಿದಂತಹ ಕೆಲವೇ ಕೆಲವು ದಿನಗಳಲ್ಲಿ ನಾವು ನಾನೊಂದು ಆರು ಲಕ್ಷದ ಹದಿನಾಲ್ಕು ಹದಿನೈದು ಸಾವಿರ ಹತ್ತಿರ ಮತಗಳನ್ನು ತೆಗೆದುಕೊಂಡಿದ್ದೇನೆ ಅಂತ ಹೇಳಿದರೆ ಖಂಡಿತವಾಗಲೂ ನನಗೆ ಹೆಮ್ಮೆ ಇದೆ. ಆ ಒಂದು ಒಳ್ಳೆಯ ಪ್ರಯತ್ನ ನನ್ನ ಕಾರ್ಯಕರ್ತರು ಹಾಗೆ ಪಕ್ಷದ ನಾಯಕರುಗಳ ಮುಖಾಂತರ ನಾವು ಮಾಡಿದ್ದೇವೆ ಅನ್ನೋದಕ್ಕೆ ತುಂಬ ಸಂತೋಷವಿದೆ. ಬಹುಶಃ ಸಿಕ್ಕಂಥ ಸಮಯದಲ್ಲಿ ಬಹುಶಃ ನಾನೊಂದು ಕೆಲವೊಂದು ಕ್ಷೇತ್ರಗಳಿಗೆ ಕನಿಷ್ಠ ಒಂದು ಆರು ಗಂಟೆ ಕೂಡ ನನ್ನ ಸಮಯವನ್ನು ಕೊಡಲಿಕ್ಕೆ ನನಗೆ ಆಗಲಿಲ್ಲ. ವಿಶೇಷವಾಗಿ ಹೇಳಬೇಕಂದ್ರೆ ನಮ್ಮ ದಕ್ಷಿಣ ಮಂಗಳೂರು ದಕ್ಷಿಣ ಇರ್ಬೋದು, ಮಂಗಳೂರು ಉತ್ತರ ಕ್ಷೇತ್ರ ಇರ್ಬೋದು, ಒಂದು ಕ ಒಂದು ಇಪ್ಪತ್ನಾಲ್ಕು ಗಂಟೆಯಲ್ಲಿ ದಿವಸದ ಒಟ್ಟಿಗೆ ನಾನು ಈ ಚುನಾವಣೆಯಲ್ಲಿ ಒಂದು ಆರು ಏಳು ಗಂಟೆ ಕೂಡ ಸಮಯವನ್ನು ಪೂರ್ತಿ ಕೊಡಲಿಕ್ಕೆ ನನಗೆ ಆಗಲಿಲ್ಲ. ಆದರೆ ಪಕ್ಷದ ನಾಯಕರುಗಳಿದ್ದರು ಅಂತ ಹೇಳಿ ಇದ್ದರು, ಎಲ್ಲರೂ ಕೆಲಸ ಮಾಡಿದ್ದಾರೆ. ಈ ಮಟ್ಟಿಗೆ ಮತವನ್ನು ಪಡೆದಿದ್ದೇವೆ ಅನ್ನೋದಕ್ಕೆ ಸಂತೋಷವಿದೆ. ಬಹುಶಃ ಈ ಹಿಂದಿ ಹಿಂದೆ ಯಾವಾಗ ಕಾಂಗ್ರೆಸ್ ಪಕ್ಷ ಏನು ಮತ ಪಡೆದಿದ್ರು ಎಲ್ಲ ಅಭ್ಯರ್ಥಿಗಳಿಗಿಂತ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಈ ಬಾರಿ ಸುಮಾರು ಒಂದು ಲಕ್ಷದ ಹದಿನೈದು ಹದಿನಾಲ್ಕು ಸಾವಿರ ಮತ ನಾವು ಹೆಚ್ಚಿಗೆ ಪಡೆದಿದ್ದೇವೆ ಅನ್ನೋದಂಥ ಸಂತೋಷ ಕೂಡ ನನಗಿದೆ. ಅದೇ ರೀತಿ ಈ ಒಂದು ಪಕ್ಷದಲ್ಲಿ ನಾನು ಸೋತಿರ್ಬೋದು, ಆದರೆ ನಾನು ಮೊದಲಿಂದ ಹೇಳ್ತಾ ಇದ್ದೆ, ಯಾವುದೇ ಇದರಲ್ಲಿ ಆ ಪಕ್ಷದ ನಮ್ಮ ಕಾರ್ಯಕರ್ತರು ನನಗೆ ಕೊಟ್ಟಿದ್ದಂತಹ ಒಂದು ಏನು ಒಂದು ನನ್ನನ್ನು ಅವರು ಸ್ವಾಗತ ಮಾಡ್ತಿದ್ದ ರೀತಿ ಅಥವಾ ಅವರು ಸ್ಪಂದಿಸಿರುವಂಥದ್ದು, ಹಗಲಿರುಳು ದುಡಿದಿದ್ದಂಥದ್ದು, ಅದನ್ನು ನೋಡಿ ನಾನು ಹೇಳಿದ್ದೆ, ಖಂಡಿತವಾಗಲೂ ಪಕ್ಷ ಗೆಲ್ಲಿ ಸೋಲ್ಲಿ ನಾನು ನಿಮ್ಮೊಟ್ಟಿಗೆ ಇರ್ತೇನೆ, ಇದು ಅಂತ್ಯವಲ್ಲ ಆರಂಭ ಅನ್ನುವಂಥ ಮಾತನ್ನು ನಾನು ಹೇಳಿದ್ದೆ. ಖಂಡಿತ ನಾನು ಉಳಿಸ್ಕೊಳ್ತಾ ಇದ್ದೇನೆ. ಬಂದು ಇನ್ನು ಕ ಬರುವ ಒಂದು ಒಂದೂವರೆ ವರ್ಷಗಳಲ್ಲಿ ಈ ಪಕ್ಷವನ್ನು ಸದೃಢವಾಗಿ ಪ್ರತಿ ಬೂತ್ ಮಟ್ಟದಲ್ಲಿ ಸಂಘಟಿಸುವಂಥ ಕೆಲಸ ನಾನು ಮಾಡಿ ಕಾಂಗ್ರೆಸ್ ಪಕ್ಷಕ್ಕೆ ಹೊಸ ಶಕ್ತಿಯನ್ನು ನಮ್ಮ ನಾಯಕರು ಅವರನ್ನು ತೆಗೆದುಕೊಂಡು ಹೋಗಿ ನಾನು ಮಾಡ್ತೇನೆ ಅನ್ನುವಂಥ ವಿಶ್ವಾಸವನ್ನು ನಾನು ವ್ಯಕ್ತಪಡಿಸ್ತಿದ್ದೇನೆ. ಇಲ್ಲಿ ರಾಷ್ಟ್ರಮಟ್ಟದ ನಾಯಕರು ನಿನ್ನೆ ಕೂಡ ನನ್ನನ್ನು ಸಂಪರ್ಕ ಮಾಡಿದರು. ಬಹಳಷ್ಟು ಒಂದು ಏನು ಹೇಳ್ತೇವೆ ನಾವು, ನನಗೆ ತುಂಬ ಒಳ್ಳೆಯ ರೀತಿಯಿಂದ ನೀನು you fought like a lion, don't worry, we are with you ಅಂತ ಹೇಳಿ ಅನ್ನುವಂಥ ಮಾತನ್ನು ನನಗೆ ಹೇಳಿದರು. ಭಾಳ ಸಂತೋಷ ಆಯಿತು. ಒಬ್ಬ ರಾಷ್ಟ್ರಮಟ್ಟದ ನಾಯಕರು ಕೂಡ ಈ ಇಂಥ ಒಂದು ದಿವಸದಲ್ಲಿ ನನಗೆ ಕಾಲ್ ಮಾಡಿ ಮಾತಾಡಿದರೆ ಅವರಿಗೆ ನನ್ನ ಮೇಲೆ ಏನೋ ಒಂದು ಒಳ್ಳೆಯ ಭರವಸೆಗಳನ್ನು ಇಟ್ಕೊಂಡಿದ್ದಾರೆ ಅನ್ನುವಂಥದ್ದು. ಖಂಡಿತವಾಗ್ಲೂ ಅಂಥ ನಾಯಕರ ಭರವಸೆ ಯಾವತ್ತೂ ಕೂಡ ಹುಸಿಯಾಗದ ಹಾಗೆ ನೋಡುವಂಥ ಜವಾಬ್ದಾರಿ ಕೂಡ ನನಗಿದೆ, ಅದನ್ನು ಮಾಡ್ತೇನೆ ಅನ್ನುವಂಥದ್ದು. ನಾನು ಈ ಹಿಂದೆ ಪಕ್ಕ ಈ ಹಿಂದೆ ಪಕ್ಷದಲ್ಲಿ ನಾವು ನೋಡಿದ್ದೇವೆ, ಪಕ್ಷ ಸಂಘಟನೆಯ ವಿಚಾರದಲ್ಲಿ ಹೇಳಬೇಕಂತಾದರೆ ನಾವು ಕಾಂಗ್ರೆಸ್ ಪಕ್ಷ ಸ್ವಲ್ಪ ಸಂಘಟನೆ ಇದರಲ್ಲಿ ನಾವು ಸ್ವಲ್ಪ ಹಿಂದೆಯೇ ಇದ್ದೇವೆ ಅನ್ನುವಂಥ ಮಾತನ್ನು ನಾವು ಒಪ್ಕೊಳ್ಳೇಬೇಕಾಗುತ್ತೆ. ಯಾಕಂದರೆ ನಮ್ಮಲ್ಲಿ ಬೂತ್ ಮಟ್ಟದಲ್ಲಾಗಲಿ ಸರಿಯಾದಂತಹ ಒಂದು ಸಂಘಟನೆ ಸ್ವಲ್ಪ ಕಡಿಮೆ ಇದೆ. ಇದನ್ನು ಖಂಡಿತವಾಗಲೂ ಮುಂದಿನ ದಿವಸದಲ್ಲಿ ಬಲಿಷ್ಠವಾಗಿ ಮಾಡ್ತೇವೆ ಅನ್ನುವಂಥ ಮಾತನ್ನು ನಾನು ಮತ್ತೊಮ್ಮೆ ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ಇವತ್ತು ರಾಜ್ಯದಲ್ಲಿ ನಾವು ನೋಡಬೇಕು ಅಂತಾದರೂ ಕೂಡ ಬಹುಶಃ ಕರ್ನಾಟಕ ಸರ್ಕಾರದ ಸಾಧನೆಯನ್ನು ಯಾರೂ ಕೂಡ ಅಲ್ಲಗಳೆಯುವಂತಿಲ್ಲ. ಇವತ್ತು ಗ್ಯಾರಂಟಿ ಯೋಜನೆಗಳಿಂದ ಏನು ಆಗಿದೆ ಅನ್ನುವಂಥದ್ದನ್ನು ಕೂಡ ಯಾರೂ ಅಲ್ಲಗಳೆಯುವಂತಿಲ್ಲ. ಆದರೆ ಕೇವಲ ಒಂಬತ್ತು ಸೀಟು ಬಂದಿರುವಂಥದ್ದು ಖಂಡಿತವಾಗಲೂ ಬಹುಶಃ ಈ ಜನರ ಮನಸ್ಸಲ್ಲಿ ಏನಿದೆ ಅನ್ನೋದನ್ನು ನಾವು ತಿಳ್ಕೊಳ್ಳುವಂಥ ಅಗತ್ಯ ಇದೆ. ಇವತ್ತು ಮಂಗಳೂರಿನ ವಿಚಾರದಲ್ಲಿ ಹೇಳಬೇಕು ಅಂತಂದರೆ ನಾವು ದಕ್ಷಿಣ ಕನ್ನಡ ಜಿಲ್ಲೆ ಬುದ್ಧಿವಂತರ ಜಿಲ್ಲೆ ಅಂತ ಹೇಳ್ತೇವೆ. ಖಂಡಿತವಾಗ್ಲೂ ನಾನು ಎಲ್ಲ ಮತದಾರರಿಗೂ ನಾನು ಹೃದಯಪೂರ್ವಕ ಧನ್ಯವಾದವನ್ನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆದರೆ ಒಂದು ಮಾತು ನಾನು ಖಂಡಿತವಾಗ್ಲೂ ಇಲ್ಲಿ ಹೇಳಲೇಬೇಕಾಗುತ್ತೆ. ಯಾಕೆಂತ ಹೇಳಿದರೆ ಚುನಾವಣೆ ಸಂದರ್ಭದಲ್ಲಿ ನಮ್ಮ ಅವಿಭಾಜಿತ ಜಿಲ್ಲೆಗಳಲ್ಲಿ ನಾವು ಅಯೋಧ್ಯೆ ಅಂತ ಅಯೋಧ್ಯೆ ಅಯೋಧ್ಯೆ ಇದನ್ನು ನಾವು ಹೇಳ್ತಾ ಇರ್ತೇವೆ. ಆದರೆ ಅಯೋಧ್ಯೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿಯನ್ನು ಸೋಲಿಸಿದ್ದಾರೆ, ಆದರೆ ಮಂಗಳೂರಿನವರು ಅಯೋಧ್ಯೆ ಅಂತಿದ್ದಾರೆ. ಬಹುಶಃ ಇದು ನಾವು ಬುದ್ಧಿವಂತರ ಅಂತ ಹೇಳುವಂಥ ಒಂದು ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಮೂಡುತ್ತೆ ಅನ್ನುವಂಥದ್ದು. ಇನ್ನೊಂದು ಬಹಳಷ್ಟು ಸಂತೋಷದ ವಿಚಾರ ಅಂತ ಹೇಳಿದರೆ, ಈ ಚುನಾವಣೆಯನ್ನು ಒಬ್ಬ ಅಭ್ಯರ್ಥಿಯಾಗಿ ನಾನು ಏನು ಒಂದು ಎಥಿಕ್ಸ್ ಅನ್ನೋದಿದೆ ಈ ಚುನಾವಣೆಯಲ್ಲಿ, ಚಾಚು ತಪ್ಪದೆ ಬಹಳಷ್ಟು ಒಳ್ಳೆಯ ರೀತಿಯಿಂದ ಈ ಚುನಾವಣೆಯನ್ನು ನಾವು ಎದುರಿಸಿದ್ದೇವೆ ಅನ್ನುವಂಥ ಒಂದು ಸಂತೃಪ್ತಿ ಕೂಡ ನನಗಿದೆ. ಆ ಎಲ್ಲೂ ಕೂಡ ಅನಗತ್ಯ ಟೀಕೆಗಳನ್ನು ಮಾಡಲಿಕ್ಕೆ ಹೋಗಲಿಲ್ಲ. ಏನು ಅಭಿವೃದ್ಧಿ ವಿಚಾರಗಳು ಇದೆ ರಾಜ್ಯಕ್ಕೆ, ನಮ್ಮ ಜಿಲ್ಲೆಗೆ ಬೇಕು, ಇದರ ವಿಚಾರವಾಗಿ ಮಾತನಾಡಿದ್ದೆ. ಯಾವ ರೀತಿ ಅಭಿವೃದ್ಧಿ ಮಾಡಬೇಕೆನ್ನುವಂಥ ಒಂದು ನಮ್ಮ ನನ್ನಲ್ಲಿದ್ದಂಥ ವಿಷನ್ ಏನಿದೆ ಇದನ್ನು ಜನಗಳ ಮುಂದೆ ಇಟ್ಟಿದ್ದೆ. ಬಹುಶಃ ನಾನು ಇವತ್ತು ನನ್ನ ಇಲ್ಲಿ ವಿಜಯ ಆಗಿರುವಂಥ ಅಭ್ಯರ್ಥಿ ಮಿತ್ರರಲ್ಲಿ ಕೂಡ ನಾನು ಹೇಳೋದೇನು ಅಂತ, ಸಂಸದರಲ್ಲಿ ಹೇಳೋದೇನು ಅಂತ ಹೇಳಿದ್ರೆ, ದಯವಿಟ್ಟು ಬೇರೆ ಬೇರೆ ವಿಚಾರಗಳನ್ನು ಬಿಡುವ, ಈ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ನೀವು ಏನು ಒಳ್ಳೆಯ ಕೆಲಸ ಮಾಡ್ತೀರಿ ಯಾವತ್ತೂ ಕೂಡ ನಾನು ನಿಮ್ಮೊಟ್ಟಿಗೆ ನನ್ನ ಪೂರ್ಣ ಸಹಕಾರ ಇದೆ ಅನ್ನುವಂಥ ಮಾತನ್ನು ಕೂಡ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಆದ್ದರಿಂದ ಈ ಜಿಲ್ಲೆಯಲ್ಲಿ ಏನು ಒಂದು ನಾವು ನೋಡ್ತಿದ್ದೇವೆ ಈ ಸಾಮರಸ್ಯದ ಕೊರತೆ, ದಯವಿಟ್ಟು ಇದನ್ನು ಮತ್ತೆ ಈ ಸಾಮರಸ್ಯದ ಗತವೈಭವ ಮರಳಿ ತರುವಲ್ಲಿ ತಮ್ಮ ಸಹಕಾರ ಕೊಡಬೇಕು, ತಾವು ಮಾಡಬೇಕು. ಅದರೊಟ್ಟಿಗೆ ಅಭಿವೃದ್ಧಿ ಯೋಜನೆಗಳು ಈ ಜಿಲ್ಲೆಗೆ ಬರುವಂತೆ ಮಾಡಲಿ ತಾವು ಕೂಡ ಪ್ರಯತ್ನ ಮಾಡ್ತೀರಿ. ತಮ್ಮೊಟ್ಟಿಗೆ ನಾನು ಇರ್ತೇನೆ. ಯಾವ ಒಳ್ಳೆಯ ಕೆಲಸಗಳನ್ನು ಯಾವುದು ಮಾಡೋದಾದರೂ ಕೂಡ ಪಕ್ಷ ಭೇದ ಮರೆತು ನನ್ನ ಪೂರ್ಣ ಸಹಕಾರ ಅವರಿಗಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತಿದ್ದೇನೆ. ಹಾಗೆ ಪ ವಿಷಯಕರ್ತ ಮಿತ್ರರು, ದೃಶ್ಯ ಮಾಧ್ಯಮದವರು ಒಳ್ಳೆಯ ವಿಚಾರಗಳನ್ನು ಜನರಿಗೆ ತಲುಪಿಸುವಲ್ಲಿ ಬಹಳಷ್ಟು ಕೆಲಸ ಮಾಡಿದ್ದೀರಿ. ನಿಮ್ಮಗಳ ಸಹಕಾರಗಳನ್ನು ಕೂಡ ಯಾವತ್ತೂ ಮರೆಯುವುದಿಲ್ಲ. ಪದ್ಮರಾಜ್ ಯಾವತ್ತೂ ಕೂಡ ಯಾರನ್ನು ಮರೆಯುವಂಥ ಕೆಲಸ ಯಾವತ್ತೂ ಮಾಡಲಿಲ್ಲ, ಮುಂದೆಯೂ ಕೂಡ ಯಾವತ್ತೂ ಮಾಡೋದಿಲ್ಲ.
ಪ್ರತಿಯೊಂದು ವಿಚಾರ ಒಳ್ಳೊಳ್ಳೆ ಕೆಲಸಗಳನ್ನು ಈ ಜಿಲ್ಲೆಯ ಒಂದು ಒಳ್ಳೆ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಒಂದು ಒಳ್ಳೆಯ ವಾತಾವರಣ, ಒಂದು ವ್ಯವಸ್ಥೆಯನ್ನು ನಾವು ಮಾಡಲು ಏನೆಲ್ಲ ಕೆಲಸಗಳು ಬೇಕು, ಇದನ್ನು ಮುಂದಿನ ದಿನಗಳಲ್ಲಿ ನಾವು ನೀವೆಲ್ಲರೂ ಸೇರಿ ಒಟ್ಟಾಗಿ ಮಾಡುವ ನಿಮ್ಮ ಪ್ರೋತ್ಸಾಹಗಳು ಕೂಡ ಇದೇ ರೀತಿ ಇರಲಿ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತಿದ್ದೇನೆ. ವಿಶೇಷವಾಗಿ ಇವತ್ತು ಇನ್ನೊಂದು ವಿಚಾರ ಅಂತ ಹೇಳಿದರೆ, ರಾಷ್ಟ್ರ ಮಟ್ಟದ ನಮ್ಮ ನಾಯಕರುಗಳನ್ನು ನಾನು ಅಭಿನಂದಿಸಲೇಬೇಕು. ಯಾಕೆ ಅಂತ ಹೇಳಿದರೆ, ಇವತ್ತು ಎಕ್ಸಿಟ್ ಪೋಲಲ್ಲಿ ಏನೆಲ್ಲ ರಿಪೋರ್ಟ್ಗಳು ಬರ್ತಾ ಇದ್ದು ಬಹುಶಃ ಎಲ್ಲ ತಲೆ ಕೆಳಗಾಗಿರುವಂಥದ್ದು. ಇವತ್ತು ಬ ಸುಮಾರು ನೂರ ಹದಿನೈದಕ್ಕಿಂತಲೂ ಮಿಕ್ಕಿ ಹೆಚ್ಚಿನ ಸ್ಥಾನಗಳನ್ನು ಇಂಡಿಯಾ ಅಲಯನ್ಸ್ ಗೆದ್ದಿರುವಂಥದ್ದು. ಬಹುಶಃ ಈ ದೇಶ
ಇನ್ನೂರ ಮೂವತ್ತೈದು ಮೂವತ್ತ್ನಾಲ್ಕು ಹೆಚ್ಚು ಹಾಂ, ಕರೆಕ್ಟ್ ಕರೆಕ್ಟ್.
ಅಲ್ಲಲ್ಲ ಹೆಚ್ಚಿಗೆ ಹೆಚ್ಚು ಹೆಚ್ಚುವರಿ ಸ್ಥಾನಗಳನ್ನು, ಒಟ್ಟು ಹೆಚ್ಚುವರಿ ಸ್ಥಾನಗಳನ್ನು ಗೆದ್ದಿರುವಂಥದ್ದು ಖಂಡಿತವಾಗ್ಲೂ ಒಂದು ಬದಲಾವಣೆಯ ಗಾಳಿ, ಜನಗಳು ಏನು ಬ ಬಯಸ್ತಿದ್ದಾರೆ ಅದು ಆಗಿದೆ. ನಮ್ಮ ಕೋಸ್ಟಲ್ ಡಿಸ್ಟ್ರಿಕ್ಟ್ನಲ್ಲಿ ಮಾತ್ರ ಇದು ಯಾಕೆ ಆಗಲಿಲ್ಲ ಅನ್ನುವಂಥದ್ದು ಮತ್ತೆ ಮತ್ತೊಮ್ಮೆ ನಾವು ಎಲ್ಲರೂ ಆಲೋಚಿಸಬೇಕಾದಂಥ ಅಗತ್ಯ ಇದೆ. ಆದರೆ ಮುಂದಿನ ದಿವಸಗಳಲ್ಲಿ ಖಂಡಿತವಾಗ್ಲೂ ಜನಗಳು ಇನ್ನೊಮ್ಮೆ ತಿಳಿದುಕೊಳ್ಳುವಂಥ ಪ್ರಯತ್ನ ಮಾಡ್ತಾರೆ. ಅದೇ ಯಾರ್ದು ಪ್ರಯತ್ನ ಏನೇ ಇದ್ದರೂ ಜಿಲ್ಲೆಯನ್ನು ಅಭಿವೃದ್ಧಿ ಮಾಡುವಂಥ ಒಳ್ಳೆಯ ಒಂದು ವಾತಾವರಣವನ್ನು ಸೃಷ್ಟಿ ಮಾಡುವಂಥ ಪ್ರಯತ್ನಗಳು ನಮ್ಮೆಲ್ಲರಿಂದ ಆಗಲಿ ಅಂತ ಹೇಳ್ತಾ ತಮಗೆಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.